Thirupathi ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ Animal Fat ಇದೆ ಅನ್ನೋ ಅಂಶ ಈಗಾಗಲೇ ಹೊರಬಿದ್ದಿದೆ. ಲ್ಯಾಬ್ ರಿಪೋರ್ಟ್ ಬಂದ ತಕ್ಷಣ ಸಾಕಷ್ಟು ಒಂದು ಇಡೀ ದೇಶವ್ಯಾಪ್ತಿ ಒಂದು ಸಂಚಲನ ಸೃಷ್ಟಿಯಾಗಿದೆ. ಅದರಲ್ಲೂ ಖುದ್ದು ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಅವರೇ ಈ ಒಂದು ಹೇಳಿಕೆ ಕೊಟ್ಟಿರೋ ಹಿನ್ನೆಲೆ ಒಂದು ರೀತಿಯ ಗೊಂದಲ ಭಕ್ತಾದಿಗಳು ಕೂಡ ಸೃಷ್ಟಿಯಾಗಿದೆ. ನಾವಿವತ್ತು TV9 ಆಂಧ್ರದ Thirupathi ತಿರುಮಲ ದೇವಸ್ಥಾನಕ್ಕೆ ಬಂದಿದೆ. ಖುದ್ದು ಆದ ತಿರುಮಲ ದೇವಸ್ಥಾನದ ಮುಂಭಾಗದಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು, ತಿರುಮಲ ದೇವಸ್ಥಾನದ ಗೋಪುರದ ಮುಂದೆ ಇದ್ದೀವಿ. ಇವತ್ತು ಕೂಡ ಲಕ್ಷಾಂತರ ಮಂದಿ ಭಕ್ತಾದಿಗಳು ಬಂದು ತಿಮ್ಮಪ್ಪನ ಒಂದು ದರ್ಶನ ಪಡಿತಾ ಇದ್ದಾರೆ, ಆ ದೇವರ ಆಶೀರ್ವಾದ ಪಡಿತಾ ಇದ್ದಾರೆ. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ನೀವೆಲ್ಲರೂ ಕೈಯಲ್ಲಿ ನೋಡ್ತಾ ಇರ್ಬೋದು ಲಡ್ಡು ಇರುವಂಥದ್ದು. ಏನೇ ಒಂದು ವಿವಾದ ಇರ್ಬೋದು, ಲಡ್ಡುವಿನ ಅದಕ್ಕೆ ಇರುವಂತಹ ಬೇಡಿಕೆ, ತಿಮ್ಮಪ್ಪನ ಸನ್ನಿಧಿಯಲ್ಲಿ ಅದಕ್ಕಿರುವಂತಹ ಭಕ್ತಿ ಪರವಶವಾದಂಥ ಬೇಡಿಕೆಯಿಂದ ಅದು ಇನ್ನೂ ಕೂಡ ಕಿಂಚಿತ್ತೂ ಕಮ್ಮಿ ಆಗಿಲ್ಲ. ಎಲ್ಲರೂ ಕೂಡ ಲಡ್ಡುಗಳನ್ನು ಖರೀದಿ ಮಾಡಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಇನ್ನೊಂದು ವಿಶೇಷ ಅಂದ್ರೆ ಇವರೆಲ್ಲರೂ ಕೂಡ ನಮ್ಮ ಕರ್ನಾಟಕದವರು, ಅಲ್ಲಿಂದ ಬಂದಿದ್ದಾರೆ, ಕ್ಯೂನಲ್ಲಿ ನಿಂತು ದರ್ಶನ ಪಡೆದಿದ್ದಾರೆ. ದರ್ಶನ ಮುಗಿಸಿಗಷ್ಟೇ ಲಡ್ಡುಗಳನ್ನು ಪ್ರಸಾದವನ್ನು ಸ್ವೀಕರಿಸ ಮಾಡಿದ್ದಾರೆ. ಎಲ್ಲಿಂದ ಬಂದ್ರಿ? ದರ್ಶನ ಎಷ್ಟೊತ್ತಿಗಾಯ್ತು?
ದರ್ಶನ ಆಯ್ತು ಸರ್, 2 ಅವರ್ಸ್ ಎಲ್ಲ ಆಯ್ತು. ಬಳ್ಳಾರಿಲಿಂದ ಬಂದಿದ್ದೀವಿ ಸರ್.
ಕೈಯಲ್ಲಿ ಲಡ್ಡು ಹಿಡ್ಕೊಂಡಿದ್ದೀರಾ, ಎಲ್ಲ ಕಡೆ ಈಗ ಲಡ್ಡುದೇ ಸುದ್ದಿ, ಏನ್ ಹೇಳ್ತೀರಾ?
ನಾವು ಲಡ್ಡು ಟೇಸ್ಟ್ ನೋಡಿದ್ದೀವಿ ಸರ್, ಆ ಥರ ಏನು ನಮಗೆ ಅನಿಸ್ಲಿಲ್ಲ ಸರ್.
ಇನ್ನೊಬ್ರು ಭಕ್ತಾದಿ ಅನುರಾಧ ಅವರಿದ್ದಾರೆ. ಅನುರಾಧ ಅವರೇ, ದರ್ಶನ ಮಾಡಿ ಮುಗಿಸ್ ಬಂದಿದ್ದೀರಾ, ತುಂಬಾ ಖುಷಿ ಭಾವನೆ ಇದೆ ತಿಮ್ಮಪ್ಪನ ದರ್ಶನ ಆಯಿತು ಅಂತ. ಇನ್ನೊಂದು ಕಡೆ ಈಗ ಒಂದು ಲಡ್ಡುವಿನಲ್ಲಿ Animal Fat ಇದೆ ಅಂತ ಲ್ಯಾಬ್ ರಿಪೋರ್ಟ್ ಬಂದಿದೆ. ನಿಮ್ಗೆ ಒಬ್ಬ ಭಕ್ತಾದಿಗಳಾಗಿ ಏನನ್ನ ಸ್ವಲ್ಪ ಗೊಂದಲ ಇದೆ ಇದ್ರ ಬಂದಿರೋದು?
ಇಲ್ಲ ಸರ್, ಏನೂ ಇಲ್ಲ, ಆ ಥರ ಏನೂ ಇಲ್ಲ ಸರ್, ಯಾವುದೇ ರೀತಿ ಇಲ್ಲ. ಬರೀ ರೂಮರ್ಸ್ ಅಂತ ಅನ್ಕೊಂಡಿದ್ದೀವಿ ಅಷ್ಟೇ.
ಇಲ್ಲ, ಲ್ಯಾಬ್ ರಿಪೋರ್ಟೇ ಬಂದಿದೆ, ಇಲ್ಲಿನ CEO ಹೇಳಿದ್ದಾರೆ. ಅದರಿಂದ ಈಗಲ್ಲ, ಕಳೆದ ಸರ್ಕಾರ ಇದ್ದಾಗ ಈ ರೀತಿ ಆಗಿದೆ ಅಂತ ಒಂದು ಆರೋಪ ಮಾಡಿದ್ರು.
ಇಲ್ಲ ಸರ್, ನಾನು 3 ಮಂತ್ಸ್ ಒನ್ಸ್ ಬರ್ತೀನಿ ಸರ್ ಇಲ್ಲಿಗೆ. ಅದು ಯಾವ ಥರ ನನಗೆ ಆ ಥರ ಅನಿಸಿಲ್ಲ.
ನಿಮ್ ನಂಬಿಕೆಯಿಂದ ನೀವು
ನಂಬಿಕೆಯಿಂದಾನೇ ಬರ್ತಾ ಇದೀವಿ ಸರ್, ನಮ್ಮ ಕೈಯಿಂದಾನೇ ಲಡ್ಡು ತೊಗೊಂಡು ಹೋಗ್ತಿದ್ದೀವಿ ಸರ್. ಇವಾಗೂ ನೋಡಿದ್ದೀನಿ ನಾನು, ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ ನಾನು, ರೂಮರ್ಸ್ ಎಲ್ಲ ಗೊತ್ತಿದೆ ನನಗೂ, ಎಲ್ಲ ಹೇಳಿದಾರೆ ಅಂತೇಳಿ. ಅಂದರೂ ನಾನು ನಂಬಿಲ್ಲ ಸರ್ ಅದನ್ನು. ದೇವ್ರ ಮೇಲೆ ನಂಬಿಕೆಯಿಂದ ಬಂದು ನಾವು ತೊಗೊಂಡು ಹೋಗ್ತಾ ಇದೀವಿ ಸರ್.
ಮತ್ತಷ್ಟು ಬೆಂಗಳೂರಿಂದನೂ ಕೂಡ ಬಂದಿದ್ದಾರೆ, ಬಳ್ಳಾರಿಯಿಂದನೂ ಕೂಡ ಬಂದಿದ್ದಾರೆ. ಏನಪ್ಪ, ದರ್ಶನ ಆಯ್ತಾ?
ಹಾಂ, ದರ್ಶನ ಆಯ್ತು.
ಲಡ್ಡು ತಗೊಂಡ್ರಾ?
ಹ್ಞೂ ಸರ್, ನಾವು ಕನಿಷ್ಠ ಅಂದರೆ ಒಂದು 10 ವರ್ಷದಿಂದ ಬರ್ತೀವಿ ಸರ್ ಇಲ್ಲಿಗೆ. ಪ್ರತಿ ವರ್ಷದಲ್ಲಿ 2 ಬಾರಿ 3 ಬಾರಿ ಬರ್ತೀವಿ. ಯಾವುದೇ ವರ್ಷದಲ್ಲಿ ಕೂಡ ಈ ರೀತಿ ಆದಂಥ ನಮಗೆ ಅನುಮಾನ ಆಸ್ಪದ ಕಂಡು ಬಂದಿದ್ದಿಲ್ಲ. ಈ ವರ್ಷ ಏನೋ ಕಂಡು ಬಂದಿದೆ. ಅದು ಸತ್ಯಾಸತ್ಯತೆಗಳು ಪ್ರಯೋಗಾಲಯದ ಮೇಲೆ ಗೊತ್ತಾಗ್ತದೆ ಸರ್, ಪರೀಕ್ಷೆ ಮೇಲೆ.
ನನ್ನ ಮಗು ಇದೆ, ಏನಮ್ಮ ಲಡ್ಡು ತಿಂದ?
ಇಲ್ಲ.
ಇನ್ನೂ ತಿಂದಿಲ್ವಾ? ದರ್ಶನ ಆಯ್ತಾ?
ಆಯಿತು.
ಖುಷಿ ಆಯ್ತಾ ತಿಮ್ಮಪ್ಪನ್ ನೋಡಿ?
ಹಾಂ.
ಲಡ್ಡು ಬಗ್ಗೆ ಗೊತ್ತಾ ಏನನ್ನ? ಅದರಲ್ಲಿ Animal Fat ಇತ್ತು ಅಂತೆಲ್ಲ ಹೇಳ್ತಿದ್ದಾರೆ.
ಗೊತ್ತಿಲ್ಲ.
ಮತ್ತೆ ಬೆಂಗಳೂರಿಂದ ಒಂದಷ್ಟು ಜನ ಯುವಕರು ಬಂದಿದ್ದಾರೆ, ಯುವಕರ ಪಡೆ ಬಂದಿದೆ. ಎಲ್ಲರೂ ಕೂಡ ಲಡ್ಡನ್ನ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಇವರು ಕ್ಯೂನಲ್ಲಿ ನಿಂತು ಲಡ್ಡು ಖರೀದಿ ಮಾಡಿದ್ದಾರೆ. ಯಾಕಂದ್ರೆ ಲಡ್ಡುದೇ ಈಗ ವಿವಾದ ಆಗಿರುವಂಥದ್ದು. ಲಡ್ಡುವಿನಲ್ಲಿ Animal Fat ಕೂಡ ಸೇರ್ಕೊಂಡಿದೆ ಅಂತ ಲ್ಯಾಬ್ ರಿಪೋರ್ಟ್ ಹೊರಬಿದ್ದಿದೆ. ಖುದ್ದು ಇಲ್ಲಿನ CEO, TTD CEO ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ CM Chandrababu Naidu ಅವರು ಕೂಡ ಹೇಳಿದ್ದಾರೆ. ಆದರೆ ಇದು ರಾಜಕೀಯ ಪ್ರೇರಿತ ಅಂತ ಮಾಜಿ CM ಆಗಿರುವಂತಹ ಜಗನ್ಮೋಹನ್ ರೆಡ್ಡಿ ಹೇಳ್ತಾ ಇದ್ದಾರೆ. YSRCP ಪಕ್ಷದವರು ಕೂಡ ಈಗಾಗಲೇ ಹೈಕೋರ್ಟ್ ಮೆಟ್ಲೇರಿದ್ದಾರೆ.
ನೋಡಿ, ಲಡ್ಡು ಈಗಷ್ಟೇ ಫ್ರೆಶ್ ಆಗಿ ತಂದಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ? ಇದ್ರ ಈಗ ಇಡೀ ದೇಶವ್ಯಾಪ್ತಿ ಇದ್ರದೇ ಸುದ್ದಿ ಆಗಿರುವಂಥದ್ದು. ತಿಮ್ಮಪ್ಪನ ಒಂದು ಪ್ರಸಾದ ಇದು. ಈ ಒಂದು ಪ್ರಸಾದದ ಬಗ್ಗೆ, ಲಡ್ಡುವಿನ ಬಗ್ಗೆ ಏನು ಹೇಳ್ತಾರೆ? ಪ್ರಸಾದ ತಗೊಂಡ್ರ, ಲಡ್ಡು ತಗೊಂಡ್ರ? ಈಗ ಎಲ್ಲ ಕಡೆ ಲಡ್ಡುವಿನ ಕಾಂಟ್ರವರ್ಸಿ ಆಗ್ತಾ ಇದೆ, ಇದರಲ್ಲಿ Animal Fat ಇದೆ ಅಂತ ಏನು ಹೇಳ್ತೀರಾ?
ಸರ್, ಅದ್ರ ಬಗ್ಗೆ ಯಾರೇ ಏನು ಹೇಳಿದ್ರು ನಮಗೆ ನಮ್ಮ ತಿಮ್ಮಪ್ಪ ಮೇಲೆ ನಂಬಿಕೆ ಇದೆ. ಮತ್ತು ಲಡ್ಡುನಲ್ಲಿ ಯಾವುದೇ ರೀತಿ ಕಲಬೆರಕೆ ಇಲ್ಲ ಅಂತ ನಮಗೆ ನಂಬಿಕೆ ಇದೆ ಸರ್.
ಲ್ಯಾಬ್ ರಿಪೋರ್ಟಲ್ಲಿ ಬಂದಿದೆ ಆ ಒಂದು ಫ್ಯಾಟ್ ಕೂಡ ಇರ್ಬೋದು ಅಂತ, ಅಂದ್ರೆ ಹಿಂದೆ ಕಳೆದ ಸರ್ಕಾರ ಇದ್ದಾಗ ಈ ರೀತಿ ಆಗಿತ್ತು ಅಂತ.
ಸರ್, ಅದೆಲ್ಲ ಗೊತ್ತಿಲ್ಲ ಸರ್. ಒಟ್ನಾಗೆ ಲಡ್ಡು ಸ್ವಲ್ಪ ಟೇಸ್ಟ್ ನೋಡಿದ್ರಾದ್ರೂ ಸ್ವಲ್ಪ ಟೇಸ್ಟ್ ಗೊತ್ತಾಗುತ್ತೆ. ಆ ಥರ ಏನು ನಮ್ಮಲ್ಲೇನು ಕಂಡು ಬಂದಿಲ್ಲ. ನಾವು ಹತ್ತತ್ತು ಲಡ್ಡು ತಗೊಂಡಿದ್ದೀವಿ. ದೇವ್ರ ಮೇಲೆ ಅಪಾರ ಭಕ್ತಿ ಇದೆ. ಅದಕ್ಕೋಸ್ಕರ ನಾವೇನೇ ಯಾರೇ ಏನೇ ಹೇಳಿದ್ರು ನಾವಂತೂ ನಂಬಲ್ಲ. ಆ ಥರ ದೇವಸ್ಥಾನದಲ್ಲಿ ಸರ್ ಅನಿಮಲ್ ಇದು ಕೊಬ್ಬೆಲ್ಲ ಯಾರು ಬಳಸಲ್ಲ ಸರ್.
ಇಲ್ಲಿ ಇಲ್ಲಿ
ಇದು ರಾಜಕೀಯ ಮಾಡಬಾರ್ದು ಅಂತ ನಾವು ಒಂದು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇದು ಪವಿತ್ರವಾದ ಒಂದು ಪ್ಲೇಸ್ ಇದು. ಇದನ್ನ ರಾಜಕೀಯ ಮಾಡಿದ್ರೆ ಚೆನ್ನಾಗಿರಲ್ಲ ಎಲ್ಲರಿಗೂ. ಆಮೇಲೆ ಭಕ್ತಿ ವೃದ್ಧಿ ಕೂಡ ಕಡಿಮೆ ಆಗುತ್ತೆ ಇದೆಲ್ಲ ರಾಜಕೀಯ ಮಾಡಿದ್ರೆ. ಅಂಥದ್ದೇನು ಕಲಬೆರಕೆ ಇಲ್ಲ ಅಂತ ನಮ್ಮೊಂದು ಅನಿಸಿಕೆ.
ಕ್ಯೂನಲ್ಲಿ ನಿಂತು ಎಷ್ಟು ಲಡ್ಡು ಕೊಡ್ತಾವ್ರೆ ಒಬ್ರಿಗೆ?
ಸರ್, ಐದು ಐದು ಕೊಡ್ತಿದ್ದಾರೆ, ಮತ್ತೊಂದು ಫ್ರೀ ಕೊಡ್ತಾರೆ. ಒಂದು 200 ರೂಪಾಯಿ ನಾಲ್ಕು ಕೊಡ್ತಿದ್ದಾರೆ.
ಏನನ್ನ ಅಲ್ಲಿ ಈಗ ಲಡ್ಡು ಬಗ್ಗೆ ಏನಾನ ಮಾತಾಡ್ತಾ ಇದ್ದಾರಾ, ಅಯ್ಯೋ ಈ ಥರ ಆಗಿದೆ ಅಂತ ಅಲ್ಲಿ ನಿಂತ್ಕೊಂಡಾಗ?
ಇಲ್ಲ ಇಲ್ಲ, ಅಲ್ಲೇನು ಮಾತಾಡ್ತಾ ಇಲ್ಲ ಸರ್. ನಾವು ನಮಗೆ 5 ಲಡ್ಡು ಬಂದಿತ್ತು, ನಾವು ಪಕ್ಕ ಪಕ್ಕದವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು 10 ಲಡ್ಡು ತಗೊಂಡಿದ್ದೀವಿ. ಇವರು ರಾಜಕೀಯ ದುರುದ್ದೇಶದಿಂದ ತಲತಲಾಂತರದಿಂದ ಬಂದ ತಿಮ್ಮಪ್ಪನ ಭಕ್ತಿಯ ಸಂಪ್ರದಾಯವನ್ನು ಹಾಳು ಮಾಡ್ತಾ ಇದ್ದಾರೆ.
ನಿಜಕ್ಕೂ ಭಕ್ತಾದಿಗಳು ಯಾರು ಏನೇ ಹೇಳಲಿ ಅವರ ನಂಬಿಕೆಯಿಂದ ನಾವು ಖರೀದಿ ಮಾಡ್ತಾ ಇದೀವಿ. ಇದರಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರೇರಣೆ ಮಾಡಬಾರ್ದು. ಯಾಕಂದ್ರೆ Thirupathi ತಿಮ್ಮಪ್ಪನ ಲಡ್ಡು ಅಂದ್ರೆ ಶತಶತಮಾನಗಳಿಂದ ಬಂದಿರುವಂಥದ್ದು. ಅದರ ಬಗ್ಗೆ ಯಾವುದೇ ರೀತಿಯ ಈ ರೀತಿಯಾದಂಥ ಊಹಾಪೋಹಗಳು ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಎಲ್ಲೊಂದು ಕಡೆ ಯಾರು ಏನೇ ಹೇಳಿದ್ರು ಕೂಡ ಭಕ್ತಾದಿಗಳಲ್ಲಿ ಅದರ ಬಗ್ಗೆ ಕಿಂಚಿತ್ತು ಗೊಂದಲ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಶೇಖರ್ ಜೊತೆ ಶಿವರಾಜ್ ಕುಮಾರ್, TV9 Tirumala.